Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇನ್ನೂ ಯಾರು ಲಾಸ್ಟ್ ವ್ಲಾಗ್ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗಾಯ್ಸ್, ಇವತ್ತು ಆರ್ ಸಿ ಬಿ ಮ್ಯಾಚ್ ನಡೀತಿದೆ. ಆರ್ ಸಿ ಬಿ ವಿನ್ ಆಗುತ್ತಾ ಇಲ್ವಾ ಗೊತ್ತಿಲ್ಲ, ಆಫ್ಟರ್ ಏಯ್ಟೀನ್ ಇಯರ್ಸ್. ಮತ್ತು ಕೊಹ್ಲಿ ಜೆರ್ಸಿ ಕೂಡ ಏಯ್ಟೀನ್ ನಂಬರಲ್ಲಿರೋದು. ನೋಡೋಣ ಈ ಸತಿ ಕಪ್ ನಮ್ಮದೇ ಆಗುತ್ತಾ ಅಂತ ಹೇಳ್ಬಿಟ್ಟು ಎಲ್ಲರೂ ಇವಾಗ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಮತ್ತು ಕಪ್ಪೇನಾದರೂ ಹೊಡೆದ್ರೆ ತುಂಬಾ ಸ್ಕೂಲ್ಸ್ಗೂ ರಜಾ ಕೊಡೋದು ಹಾಗೆ ಹೀಗೆ ಅಂತೇಳ್ಬಿಟ್ಟು. ಮತ್ತು ಇನ್ನೊಂದು ಏನಂತೇಳಿದ್ರೆ, ಇವತ್ತು ನೈಟ್ ನಮ್ಮ ಇಲ್ಲಿ ಚಿಕ್ಕಮಂಗ್ಳೂರಲ್ಲಿ ಸರ್ಕಲೆಲ್ಲ ಫುಲ್ ಬಂದ್ ಮಾಡಿಬಿಟ್ಟಿದ್ದಾರೆ. ದೊಡ್ಡ ಸ್ಕ್ರೀನಲ್ಲೇ ಕ್ರಿಕೆಟ್ ಮ್ಯಾಚ್ ನೋಡೋ ಅಂಥ ಚಾನ್ಸ್ ಎಲ್ಲರಿಗೂ ಉಂಟು. ಹಾಗೆ ತುಂಬ ಪಟಾಕಿ ಎಲ್ಲ ಇವಾಗಲೇ ಎಲ್ಲ ರೆಡಿ ಮಾಡ್ಕೊತಿದ್ದಾರೆ, ಹೂವಿನ ಮಾಲೆ ಎಲ್ಲ. ನೋಡೋಣ ಇವತ್ತು ಕಪ್ಪು ಗೆಲ್ಲುತ್ತಾ ಅಂತ ಹೇಳ್ಬಿಟ್ಟು. ಓಕೆ, ಇವತ್ತಿನ ವ್ಲಾಗ್ ರ್ಯಾಂಡಮ್ ಆಗಿ ಹೋಗುತ್ತೆ. ಮಾರ್ನಿಂಗಿಂದ ಈವ್ನಿಂಗ್ ತನಕ ಏನೇನು ಮಾಡ್ತೀವಿ ಅದು ಅದ್ರ ಜೊತೆಗೆ ಆರ್ ಸಿ ಬಿ ಮ್ಯಾಚ್ ಕೂಡ ಇದೆ. ನನ್ನ ವ್ಲಾಗ್ ಫುಲ್ ನೋಡಿ ಎಂಜಾಯ್ ಮಾಡಿ. ಅಮ್ಮ, ಗುಡ್ ಮಾರ್ನಿಂಗ್. ಏನು ತಿಂಡಿ? ಪುಳಿಯೋಗರೆ. ನಗು ನೋಡಿ ನಮ್ಮಮ್ಮಂದು ಚೆನ್ನಾಗುಂಟು. ಯಾವ ಪೇಸ್ಟಲ್ಲಿ ಎಂತ ನಿಮ್ಮ ಪೇಸ್ಟಲ್ಲಿ ಉಪ್ಪಿದೆಯಾ ಅಮ್ಮ? ಇದೆ. ನಿನ್ನೆ ಹೊಸದು ತಂದಿರೋದ್ರಲ್ಲಿ ಉಪ್ಪಿದೆ. ಇದೆಯಾ? ತೋರಿಸಿ ಇನ್ನೊಂದ್ಸತಿ ಅಲ್ಲೂ. ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಕುತ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಮಸಾಲೆ ಕಮ್ಮಿ ಆಗಿಬಿಟ್ಟಿದೆ ಪುಳಿಯೋಗರೆದಲ್ಲಿ. ಅಂದರೆ ಚೆನ್ನಾಗಿರುತ್ತೆ, ಆದರೂ ಚೆನ್ನಾಗಿದೆ. ಪುಳಿಯೋಗರೆದಲ್ಲಿ ಮಸಾಲೆ ಕಮ್ಮಿ ಆಯಿತು, ಅನ್ನ ಜಾಸ್ತಿ ಹಾಕಿ. ನಾನೆಂದರೆ ಜಾಸ್ತಿ ಮಾಡಿ ಅಂತ ಅಮ್ಮ ಏ ಜಾಸ್ತಿ ಮಾಡಿಬಿಟ್ಟು ಮಸಾಲೆ ಕಮ್ಮಿ ಆಯ್ತಲ್ಲಮ್ಮ, ಅದೇ ಚೆನ್ನಾಗಿದೆ. ಹ್ಞೂ ಇವಾಗಷ್ಟೇ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಬಂದೆ. ನೆನ್ನೆ ಸ್ವಲ್ಪ ಆಯಿಲೆಲ್ಲ ಅಪ್ಲೈ ಮಾಡ್ಕೊಂಡಿದ್ದೆ ಹೇರಿಗೆ, ಹಾಗಾಗಿ ಇವಾಗ ಸ್ನಾನ ಮಾಡ್ಕೊಂಬಂದೆ. ನೋಡಿ ಶ್ರೇಯಾಂಶ್.
ಗಾಯ್ಸ್,
ಹಾಂ
ನಾವು ಸ್ಟೆಪ್ಪಿ ಸ್ಟೆಪ್ಪಿ
ಹ್ಞೂ ಟೆರೆಸ್ ಟೆರೆಸಲ್ಲಿದ್ದೀವಿ.
ಹೆಸರಿದ್ದೆ.
ಹಾಂ, ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ರು?
ಹಾಂ,
ಚೆನ್ನಾಗಿದ್ರ?
ಎಲ್ಲರದು ಬ್ರೇಕ್ಫಾಸ್ಟ್ ಆಯಿತಾ?
ಎಲ್ಲರದು ಬ್ರೇಕ್ಫಾಸ್ಟ್ ಆಯ್ತಾ?
ಹ್ಞೂ, ನಂದಾಯಿತು.
ನಮ್ದು ಆಯ್ತು ಆಯಿತು.
ಏನು ತಿಂದ್ರಿ?
ಹ್ಞೂ
ಏನು ಬ್ರೇಕ್ಫಾಸ್ಟ್?
ಹ್ಞೂ ಪುಳಿಯೋಗರೆ.
ಪುಳಿಯೋಗರೆ. ಹಾಂ, ಅದ್ರ ಜೊತೆ ಮಟನ್ ಗ್ರೇವಿ.
ಹ್ಞೂ Mutton gravy.
ಹ್ಞೂ, ನೀವೇನೆಲ್ಲ ತಿಂದ್ರಿ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಸರಿ.
ನೀವು ಕಮೆಂಟ್ ಮಾಡಿ.
ಏನು ಬ್ರೇಕ್ಫಾಸ್ಟ್ ಮಾಡಿದ್ರಿ ಅಂತ.
ನೀವು ಏನು ಬೇಕು
ಅಂತ ಅವನಿಗೆ ನಾಚಿಕೆ ಆಗ್ಬಿಡ್ತು ಮಾತಾಡ್ಬೇಕಾದ್ರೆ.
ದಿವ್ಯಾ.
ಹಾಂ, ಲಕ್ಕಿ ಯಾರಿಲ್ಲ. ಅದಕ್ಕೆ ಇವಾಗ ಇವನಿಗೆ ಇವಾಗಲೇ ಸ್ನಾನ ಮಾಡ್ಸೋದು ಬೇಡ, ಈವ್ನಿಂಗ್ ಸ್ನಾನ ಮಾಡ್ಸೋಣ ಅಂತ ಹೇಳಿದರು ಅಜ್ಜಿ. ಯಾಕಂದರೆ ಸ್ವಲ್ಪ ಆಯಿಲೆಲ್ಲ ಅಪ್ಲೈ ಮಾಡಿದಲ್ಲ ನಿನ್ನೆ, ಮತ್ತು ಇವಾಗಲೂ ಅದು ಆಯಿಲ್ ಕಂಟೆಂಟ್ ಹಾಗೇ ಇದೆ ನೀಟಾಗಿ. ಅದಕ್ಕೆ ಇನ್ನೊಂದು ಸ್ವಲ್ಪ ಆಯಿಲ್ ಈಗ ಹಚ್ಚಿದ್ದಾರೆ. ಅದಕ್ಕೆ ಈವ್ನಿಂಗ್ ಸ್ನಾನ ಮಾಡ್ಸೋಣ, ಅವಾಗ ಚೆನ್ನಾಗಿ ನಿದ್ದೆ ಮಾಡ್ತಾನೆ ಅಂತ. ಈಗ ಬ ಇವತ್ತು ಯಾಕೋ ಇವ್ನು ನಿದ್ದೆನೇ ಮಾಡ್ತಿಲ್ಲ, ನಿನ್ನೆನೂ ನಿದ್ದೆ ಮಾಡಿಲ್ಲ. ಮೂರು ದಿವಸದಿಂದ ಹಗ್ಲೊತ್ತು ನಿದ್ದೆ ಮಾಡ್ತಾಯಿಲ್ಲ, ರಾತ್ರಿಯೂ ನಿದ್ದೆ ಮಾಡ್ತಿಲ್ಲ ಕರೆಕ್ಟಾಗಿ, ಯಾಕೆ ಅಂತ ಗೊತ್ತಿಲ್ಲ. ನೋಡೋಣ ಇವತ್ತು. ಅದಕ್ಕೆ ಅಜ್ಜಿ ನೀಟಾಗಿ ಇನ್ನೊಂದು ಸತಿ ಎಣ್ಣೆ ಹಚ್ಚಿದ್ದಾರೆ. ನೀ ಸಂಜೆ ನೀಟಾಗಿ ಸ್ನಾನ ಮಾಡಿಸಿ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿಸಿದ್ರೆ ಮಲಗ್ಬೋದೇನೋ ಅಂತ ಹೇಳ್ಬಿಟ್ಟು ಈಗ ಸದ್ಯಕ್ಕೆ ಟೆರೆಸಲ್ಲಿದ್ದೀನಿ. ಈಗ ಚಿಕ್ಕಮಂಗ್ಳೂರಲ್ಲಿ ಮಳೆನೇ ಇಲ್ಲ.
ಗಾಯ್ಸ್ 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 ನೋಡಿ, ಬಕ್ಸಿ ಬಕ್ಸಿ ಬಕ್ಸಿ,
ಹ್ಞೂ ಮಳೆನೇ ಇಲ್ಲ ನೋಡಿ, ಬಿಸಿಲು.
ಬಿಸಿಲು ಬಿಸಿಲು.
ಒನ್ ಟೂ ನಿನ್ನೆ ನಿನ್ನೆ ಒಂದು ಲೈಟಾಗಿ ಮಳೆ ಬಂದೋಯ್ತು, ಇವಾಗ ಮಳೆ ಇಲ್ಲ, ಬಿಸಿಲು ಬಿಸಿಲಿದೆ, ಒಂಥರ ಚೆನ್ನಾಗಿದೆ. ಸಿಕ್ಕಾಪಟ್ಟೆ ಬಿಸಿಲಾಗ್ಬಿಡ್ತು ಇವತ್ತಂತೂ. ಈಗ ಸದ್ಯಕ್ಕೆ ಕೆಳಗೆ ಹೋಗೋಣ ಬನ್ನಿ, ಹೋಗೋಣ. ನೋಡಿ ಲಕ್ಕಿ, ನಾವು ಮೇಲ್ ಬಂದಿದ್ದೀವಿ ಅಂತ ಅವಳು ಮೇಲ್ ಬರೋಕ್ಕೆ ಹೊರಟಿದ್ದಾಳೆ. ಎಲ್ಲಿಗೆ ಮಗಳೇ, ಎಲ್ಲಿಗೆ ಹೊರಟಿದ್ ನೀವು?
ನೀವೆಲ್ಲಿಗೆ ಹೋಗ್ತಿದ್ದೀವಿ?
ಲಕ್ಕಿಮ್ಮ, ಏ ಲಕ್ಕಿ, ಎಲ್ಲಿಗೆ ಬಂದಿದೆ? ನಡೀರಿ ಹೋಗಿ ಮಲ್ಕೊಳ್ಳಿ ಅನ್ನಿ, ಮಲ್ಕೊ.
ಹೋಗಿ ಹೋಗಿ ಲಕ್ಷ್ಮ, ಮಲ್ಕೊಳ್ಳಿ ಮಲ್ಕೊಳ್ಳಿ ಲಕ್ಷ್ಮ, ಮಲ್ಕೊಳ್ಳಿ ಮಲ್ಕೊಳ್ಳಿ, ಕು ಕುಕ್ಕು, ಮಲ್ಕೊಳ್ಳಿ.
ಓಕೆ, ನಿನ್ನೆ ನೆನ್ನೆದು ಕರ್ಬೇವಿನ ಸೊಪ್ಪು ಇಷ್ಟು ಬಾಕಿ ಇದೆ.
ಇಲ್ಲಿ ಬಿಸಿಲು ಇಲ್ಲ ಗಾಯ್ಸ್.
ಇದು ಇವಾಗ ಸುಮ್ಮನೆ ಇಟ್ಟಿದ್ದಾರೆ. ತ ರುಬ್ಬಿ ತಲೆಗೆಲ್ಲ ಹಾಕೊಂಡ್ರೆ ತುಂಬಾ ಒಳ್ಳೆಯದು, ಕೂದಲಿಗೆಲ್ಲ ಹಾಕೊಂಡ್ರೆ. ಹಾಗಾಗಿ ಇದನ್ನ ಹೀಗೆ ಇಟ್ಟಿದ್ದಾರೆ ಅಮ್ಮ. ಇದೇನು ಮಾಡ್ತಾರೆ ಗೊತ್ತಿಲ್ಲ, ಪೌಡರ್ ಮಾಡಿ ತಲೆಗೆ ಹಚ್ಚಕ್ಕೆ ಇಡ್ತಾರೆ ಅಂತ ಅನ್ಕೊತೀನಿ. ನೋಡೋಣ ಏನು ಮಾಡ್ತಾರೆ ಅಂತ ಅಮ್ಮನಿಗೆ ಕೇಳಿ ಕೇಳ್ತೀನಿ ನಾನು ಈವ್ನಿಂಗ್. ಇವಾಗಷ್ಟೇ ಊಟ ಮುಗೀತು. ಊಟ ಮುಗಿದು ನೆನ್ನೆ ತೊಗೊಂಡು ಬಂದಿದ್ವಲ್ಲ ಮಾಹಿ ಮಾವಿನ ಹಣ್ಣು, ಅದು ತಿನ್ನೋಣ ಅಂತ ಹೇಳ್ಬಿಟ್ಟು ಇವಾಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ಮಾವಿನ ಹಣ್ಣು, ತುಂಬ ಸ್ವೀಟಾಗಿ. ನಾನು ಆಲ್ರೆಡಿ ಒಂದು ತಿಂದಿದ್ದೇನೆ, ಮತ್ತೆ ಬಂದು ಕೂತಿರೋದು ನೋಡಿ, ಏನೂ ತಿಂದೇ ಇಲ್ಲ. ಆ ಥರ ಝೂಮ್ ಮಾಡೋಕೆ ಅವನ ಮುಖ ಪಾಪ ಥರ ಕೂತಿದ್ದಾನೆ, ಏನೂ ತಿಂದೇ ಇಲ್ಲ. ಹ್ಞೂ ಹೇಳ್ತೋಳಿ. ಅಜ್ಜಿ ಕೊಡೋಣ ಅಂತ ಅಜ್ಜಿಗೆ ಝೂಮ್ ಮಾಡೋಕ್ಕ ಅಜ್ಜಿ ಫುಲ್ ಎಲ್ಲಡಿಕೆ ಬಾಯಲ್ಲಿ ತುರ್ಕೊಂಡು ಕೂತ್ಕೊಂಡಿದ್ದಾರೆ. ಲಕ್ಕಿನೂ ಮಾವಿನ ಹಣ್ಣಿಂದು ಪ್ರಿಯೆ, ಹಾಗಾಗಿ ಅವಳು ಮಾವಿನ ಹಣ್ಣು ಕಟ್ ಮಾಡಿದ ತಕ್ಷಣ ಒಳಗೆ ಓಡ್ ಬಂದಿದ್ದಾಳೆ, ಅವಳಿಗೂ ಸಿಗುತ್ತೆ ಅಂತ. ಸದ್ಯಕ್ಕೆ ತಿನ್ನೋಣ ಮಾವಿನ ಹಣ್ಣು, ಹಾಕತ್ತವ. ಹ್ಞೂ ಇವಾಗ ಮಾವಿನ ಹಣ್ಣು ತಿಂದು ಖಾಲಿ ಆಯಿತು. ಹಾಗಾಗಿ ಮತ್ತೆ ಏನಾದರೂ ತಿನ್ನಬೇಕು ತಿನ್ನಬೇಕು ಅನಿಸ್ತಿತ್ತು. ಅದಕ್ಕೆ ಪಾಪ ದೀಪಕ್ಕಂಗೆ ಇಷ್ಟ ಅಂತ ಹೇಳ್ಬಿಟ್ಟು ಈ ಚಿಪ್ಸ್ ತಂದಿದ್ದಿದ್ದು. ಅವಳು ತಿಂತಾಳ ಇಲ್ಲ ನಾನು ಕೂತ್ಕೊಂಡು ಚೆನ್ನಾಗಿ ತಿಂತಿದ್ದೀನಿ. ಇವಾಗ ಬಾಳೆಕಾಯಿ ಚಿಪ್ಸ್ ತಿಂತಾ ಇದ್ದೀವಿ ನಾನು ಶ್ರೇಯಾಂಶ್ ಅಲ್ಲ ಶ್ರೇಯಾಂಶ್?
ಹ್ಮ್
ಹ್ಞೂ ಚೆನ್ನಾಗಿದೆಯಾ? ಒಳ್ಳೆ ಚೆನ್ನಾಗಿದೆ ಅಂತ.
ಚೆನ್ನಾಗಿದೆ ಗೈಸ್.
ಹ್ಞೂ, ಇನ್ನೇನು ಸ್ವಲ್ಪ ಹೊತ್ತಿಗೆ ಅಮ್ಮ ಬರ್ತಾರೆ ಇವಾಗ. ಅಮ್ಮ ಬಂದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಓಕೆ? ಹ್ಞೂ ಓಕೆ. ಇವಾಗ ಎಲ್ಲರೂ ಕಾಫಿ ಕುಡಿಯೋಕೆ ಕೂತಿದ್ದಾರೆ. ಶ್ರೇಯಾಂಶ್ ಮಾತ್ರ ಕುಡಿ ಅಂತ ಹೇಳ್ಬಿಟ್ಟು ನನಗೆ ಹಾಲು ತಂದಿಟ್ಟರೆ ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ಇಟ್ಬಿಟ್ಟು ಇಲ್ಲೇ ಆಟ ಆಡ್ತಿದ್ದಾನೆ. ಅಜ್ಜಿ ಟಿ ವಿ ಒಳಗೆ ಮುಳುಗೋಗ್ಬಿಟ್ಟಿದ್ದಾರೆ. ನಾನು ವಾಯ್ಸ್ ಮ್ಯೂಟ್ ಮಾಡಿದ್ರು ಫುಲ್ ಹೆಂಗೆ ನೋಡ್ತಿದ್ದಾರೆ ನೋಡಿ ಅಲ್ಲಿ. ಸಿರಸಮ್ಮ, ಏನು ಅದರಲ್ಲಿ ವಾಯ್ಸೇ ಬರ್ತಿಲ್ಲ, ಏನು ನೋಡ್ತಿದ್ದೀರಾ?
ಇಬ್ರು ಅಳ್ತಾ ಇದ್ದಾರೆ ನೋಡು.
ಅಮ್ಮ ಇವಾಗ ಬಂದು ಎಲ್ಲರಿಗೂ ಮಾಡಿಕೊಟ್ರು. ಅಮ್ಮ ಇವಾಗ ಚರ್ಮುರಿ ಮಾಡೋಕ್ಕೆ ಪ್ರಿಪೇರ್ ಮಾಡ್ತಾ ಇದ್ದಾರೆ.
ಹ್ಞೂ
ಮಲ್ಲಿ ಚಪ್ಪು.
ಮಲ್ಲಿಸೊಪ್ಪು, ಕ್ಯಾರೆಟ್, ಟೊಮಾಟೊ, ಈರುಳ್ಳಿ,
ಹ್ಮ್ ಹ್ಮ್ ಹ್ಮ್
ಉಪ್ಪು.
ಉಪ್ಪಿಟ್ಟ.
ಉಪ್ಪು പിന്നെ
ಐ ತೆರಕಿಂದು ಇದನ್ನಾಕಿ ಇದನ್ನ
അത് വേണ്ട.
ഇതെന്ത് ഇത്?
അത് അത് സ്ലൈസ് ആക്കണത്, സ്ലൈസ്.
സ്ലൈസ് എന്ത്?
കട്ട് കട്ട് സ്ലൈസ്.
ಅಮ್ಮ ರೆಡಿನಾ ಚರ್ಮುರಿ?
Ready.
Ready. Okay, finally churmuri ರೆಡಿಯಾಗಿದೆ. ಎಮ್ಮಿ ಎಮ್ಮಿ ಚರ್ಮುರಿ. ಹ್ಞೂ ಸಾಕು, ಅದು ನೀವು ಕಲಿಸ್ತಾ ಇದ್ರೆ ಮೆತ್ತಗೆ ಹೋಗುತ್ತೆ. ಅದ ಇರುಕಮ್ಮ.
ಡಬ್ಬ ಬಂದು.
ಹ್ಞೂ ಕೊಡ್ತೀರಿ.
മുത്തശ്ശിക്ക്
ಹ್ಞೂ ಚಂದಾಗಿದೆ ಅಮ್ಮ.
കറി ഒളി.
ದೀಪಕ್ ಮಮ್ಮಿಗೆ ವಿളിക്കുಮ್ಮ ಸನಿ.
ಏ ಮಮ್ಮಿ അവിടെ ಬರ್ತದೆ.
മുത്തശ്ശിക്ക് വിളിക്ക്.
ಇನ್ನು ಅನಿಕೆ.
ആ ആക്കാൻ പറഞ്ഞിട്ട് മമ്മി അവളുണ്ടനെ വിളിക്ക്. തണ്ണയ്ക്കാകുമ്പോൾ പിന്നെ പറയും. തിന്നോളി തിന്നോളി.
ಹ್ಮ್ ಇನ್ನು ಅನಿಕೆ.
ಸನ್ನಿಗೆ ಇದು ಎತ್ತೋಳೆ. ಹ್ಞೂ ಕುಟ್ಟಿಗೆ ತಿನ್ನೋಳಿ.
ഉം ആ
ಹ್ಞೂ ಚೆನ್ನಾಗಿಲ್ಲ ಅಮ್ಮಮ್ಮ, ಸೂಪರ್.
ಅಮ್ಮಮ್ಮ ನನ್ನಿಂದ.
സൂപ്പർ അടി.
ಅದು ನಿಮಗೆ.
thank you ಅಮ್ಮಮ್ಮ പറഞ്ഞ നിങ്ങൾ.
Thank you ಅಮ್ಮಮ್ಮ.
Love you.
Light.
ಚರ್ಮುರಿ ಎಲ್ಲ ತಿಂದಾಗಿದ್ದೆ ದೀಪಕ ಹೋಗಿ ಶ್ರೇಯಾಂಶಿಗೆ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದರು. ಮತ್ತು ಕರ್ಕೊಂಬಂದು ರೆಡಿ ಮಾಡ್ತಾಯಿದ್ಲು. ಹಾಗೆ ಅದೊಂದು ಶಾರ್ಟ್ಸ್ ಮಾಡೋಣ ಅಂತೇಳ್ಬಿಟ್ಟು ಅವಳು ರೆಡಿ ಮಾಡ್ಬೇಕಾದ್ರೆ ಇದೊಂದು ಶಾರ್ಟ್ಸ್ ತೆಗ್ದಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಆ ಶಾರ್ಟ್ಸು. ಆ ಶಾರ್ಟ್ಸಿಗಿರೋ ಲೈನ್ ಕೂಡ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗಾಗಿ ಆ ಲೈನಿಗೆ ತ ಚೆನ್ನಾಗಿ ಸೂಟೇಬಲ್ ಇದು ಅಂತ ಹೇಳ್ಬಿಟ್ಟು ಆ ಲೈನ್ನೇ ಹಾಕಿಬಿಟ್ಟು ಇದನ್ನ ಹಾಕಿದೆ. ಎಲ್ಲರಿಗೂ ತುಂಬ ಇಷ್ಟ ಆಯಿತು. ಮನೇಲಿ ದೀಪಕಂಗೂ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು.
ಅಣ್ಣ.
ಹ್ಞೂ
R C B, R C B, R C B, R C B.
Okay, ಇವಾಗ ಊಟ ಕೂತಿದ್ದೀನಿ. ಊಟಕ್ಕೆ ಬಂದು ಅನ್ನ, ರಸಂ ಮತ್ತು ಒಣಗಿದ ಮೀನು. ಆಲ್ರೆಡಿ ಊಟ ಎಲ್ಲ ಮುಗಿಯಕ್ಕಾಯ್ತು, ಇವಾಗ ವ್ಲಾಗ್ ಮಾಡಿಲ್ಲಲ್ಲ ಅಂತ ನೆನಪಾಗಿ ಮಾಡ್ತಾಯಿದ್ದೀನಿ. ಇತ್ತು ಆರ್ ಸಿ ಬಿ ಮ್ಯಾಚ್ ಇರೋದ್ರಿಂದ ಶ್ರೇಯಾಂಶು ಸಹ ತುಂಬ ಜೋಶಲ್ಲಿ ಮ್ಯಾಚ್ ನೋಡ್ತಿದ್ದಾನೆ. ಶ್ರೇಯಾಂಶ್ ಜೊತೆ ನಮ್ಮ ಅಜ್ಜಿನೇ ಝೂಮ್ ಮಾಡ್ತಾ ಸಾಕ, ಅಜ್ಜಿ ಫುಲ್ ಜೋಶಲ್ಲಿ ನೋಡ್ತಿದ್ದಾರೆ. ನನಗೆ ಶಾಕ್ ಆಗಿಬಿಡ್ತು, ಮ್ಯಾಚ್ ಹಿಂಗೆ ನೋಡ್ತಾವ್ರಲ್ಲ, ಇಲ್ಲಾಂದರೆ ಸೀರಿಯಲ್ ಹಾಕಮ್ಮ ಸೀರಿಯಲ್ ಹಾಕಮ್ಮ ಅಂತಾರೆ. ಅಮ್ಮನೂ ಮ್ಯಾಚ್ ನೋಡ್ಕೊಂಡು ಊಟ ಮಾಡ್ತಾರೆ. ಎಲ್ಲರೂ ಫುಲ್ ಮ್ಯಾಚ್ ನೋಡಿಕೊಂಡು ಇವತ್ತು ಹನ್ನೆರಡು ಗಂಟೆ ಆದರೂ ಪರವಾಗಿಲ್ಲ, ಫುಲ್ ಮ್ಯಾಚ್ ನೋಡೋಣ ಅಂತೇಳ್ಬಿಟ್ಟು ವೆಯ್ಟ್ ಮಾಡ್ತಿದ್ದೀವಿ. ಆರ್ ಸಿ ಬಿ ವಿನ್ ಆಗಲಿ. ವಿನ್ ಆದರೆ ಅಂತೂ eight after eighteen years R C B win ಆಗ್ತಾ ಇರೋದು. ಯಾವಾಗಲೂ ಕಪ್ ನಮ್ಮದೇ ಕಪ್ ನಮ್ಮದೇ ಅಂತಿದ್ವಿ, ಈ ಸರ್ತಿ ಕಪ್ ನಮ್ಮದೇ ಆಗಲಿ ಅಂತ ದೇವ್ರ ಹತ್ರ ಬೇಡ್ಕೊತ ಇವತ್ತಿಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ. Tata, bye bye, love you all.